Hi friends, welcome to Kundapra Henmakla Lifestyle.
Good morning. ಎಂತ ಗೊತ್ತಿತ್ತಾ, ಇವತ್ತು ನಾನೊಂದು ಸ್ಪೆಷಲ್ ಸೊಪ್ಪಿನ ತಂಬುಳಿ ಮಾಡೋಕ್ಕಂತ ಹೊರಟಿದ್ದೆ. ಎಂತ ಸೊಪ್ಪು ಅಂತೇಳಿ ಹೇಳ್ರೆ, ಇದಕ್ಕೆ ನಾವು ಇಲಿಕಿಮಿ ಸೊಪ್ಪು ಅಂದೇಳಿ ಕರೀತ, ಇಲಿ ಕಿವಿ ಸೊಪ್ಪು ಅಂತಲೂ ಹೇಳ್ತಾರೆ. ನಾವು ಕುಂದಾಪುರದ ಕನ್ನಡದಂಗೆ ಇಲಿ ಕಿವಿ ಸೊಪ್ಪು ಅಂದೇಳಿ ಹೇಳತ್ತೆ. ಕಾಣಿ ಮೋಸ್ಟ್ಲಿ ಇದ್ರದ್ದು ಎಲೆ ಸ್ವಲ್ಪ ಇಲಿದು ಕಿವಿ ಆಕಾರದಂಗೆ ಇಪ್ಪು ಕೋಯಿ ಹಂಗೆ ಹೆಸ್ರು ಹೇಳ್ತಾರೆ ಏನೋ ಗೊತ್ತಿಲ್ಲ. ತುಂಬ ಒಳ್ಳೇದಿದೆ ಹೆಲ್ತಿಗೆ. ಎಲ್ಲ ತೋಟದ ಬದಂಗೆ ಗದ್ದೆ ಹತ್ರ ಎಲ್ಲ ನಿಮಗೆ ಈ ಸೊಪ್ಪು ಕಾಂಬಕ್ಕೆ ಸಿಕ್ಕತ್ತೆ ಈ ಗಿಡ. ಕಾಣಿ ಇದು ಕಾಂಬಕ್ಕೆ ಈ ಥರ ಇರತ್ತೆ. ಎಲೆ ಸಹ ಸಮ ಮಾಡಿ ತೋರಿಸ್ತಿ ಕಾಣಿ ಹೆಂಗಿರತ್ತಿದು. ಹೆಚ್ಚಾಗಿ ಮನೆಗೆಲ್ಲ ಗೊತ್ತಿರತ್ತಿ, ಕುಂದಾಪುರ ಬದೇರಿಗೆಲ್ಲ ಹೆಚ್ಚಾಗಿ ಗೊತ್ತಿರತ್ತಿ ಈ ಎಲೆ, ಈ ಗಿಡದ ಪರಿಚಯನೂ ಇರತ್ತೆ. ಕಾಣಿ ಹಿಂಗಿರತ್ತೆ. ಇದ್ರಂಗೆ ಸಣ್ಣಕ್ಕೆ ಹೂಗತ್ತು ಮತ್ತೆ ಹೂ ಇದು ಒಂದು ತೋರಿಸು ಅಂದ್ರೆ ನಿಮ್ಗೆ ತೆಗ್ದಿದ್ದೆ ನಾನು. ಕಾಣಿ ಪಿಂಕ್ ಕಲರ್ ಹೂಗತ್ತ ತೋರ್ತಿತ್ತಂದು ಅನ್ಕಂತೆ ನಾನು. ಒಂದು ನಿಮಿಷ ತೋರಿಸ್ತಿ ಸರಿ. ಅಲ್ಕಣೆ ಈ ಥರ ಪಿಂಕ್ ಕಲರ್ ಹೂಗತ್ತ ಕಾಣಿ, ಸಣ್ಣಕ್ಕೆ ಪಿಂಕ್. ಇದ್ರ ಬೀಜದಂಗೆ ಗಿಡ ಆಗ್ತದೆ. ಇದೇ ಸ್ವಲ್ಪ ಒಂಚೂರು ಒಣಗಿ ಆದಮೇಲೆ ಇದೇ ಬೀಜದಂಗೆ ಮತ್ತೆ ಗಿಡ ಹುಟ್ಟತ್ತೆ. ಇದೇನು ಎಲ್ಲ ಬದಂಗೆ ಹಾಗೆ ತನ್ನಷ್ಟಿಗೆ ಬೆಳ್ಕಂತೆ ಅಂತ ಆರೈಕೆ ಅಂತ ಬೇಡ ಇದಕ್ಕೆ. ಕಣಿ ಈ ಥರ ಪಿಂಕ್ ಹೂಗು ಈ ಥರ ಆತ್ತು. ತಂಬುಳಿ ಮಾಡೋಕೆ ಸ್ವಲ್ಪ ಚಿಗುರು ಚಿಗುರು ಎಲೆನೇ ಯೂಸ್ ಮಾಡ್ಕೊಳಕ್ಕೆ ನಾವು, ಜಾಸ್ತಿ ಬೆಳೆದ ಎಲೆ ಯೂಸ್ ಮಾಡ್ಕೊಂಬಕಾಗ. ಕಾಣಿ ಈ ಥರ ಗಿಡ ಇರುತ್ತೆ, ಸಣ್ಣ ಸಣ್ಣ ಗಿಡ. ನಾ ಇದನ್ನೇ ಒಂದು ನಿಮ್ಗೆ ತೋರಿಸು ಅಂದೇಳಿ ಗಿಡದ ಗೂಡ ತೆಗ್ದಿದ್ದೀನಿ ನಾನು. ನೀವು ತಂಬುಳಿ ಮಾಡೋತ್ತಿಗೆ ಎಲೆ ಮೇಲ್ಮೇಲೆ ಚಿಗುರು ಎಲೆನ ಮಾತ್ರ ತೆಗೆದ್ರೆ ಸಾಕು. ಎಂತಕ್ಕಂತ ಹೇಳ್ರಿ, ಇದು ಪೂರ್ತಿ ಬೇರು ಕೂಡ ತೆಗೋದು ಬೇಡ, ಪುನಃ ಅದು ಗಿಡ ಚಿಗುರ್ಕಂತ. ಅದಕ್ಕೋಸ್ಕರ ನಾನು ನಿಮ್ಗೆ ತೋರಿಸು ಅಂತೇಳಿ ಹೇಳಿ ಒಂದು ಇಡೀ ಗಿಡ ತೆಗೆದಷ್ಟೇ. ಕಣಿ ಹಿಂಗಿರುತ್ತೆ. ಈಗ ಇದ್ರ ತಂಬುಳಿ ಹೆಂಗೆ ಮಾಡೋದಂತೇಳಿ ಹೇಳಿ ಕಣ್ಕಂಡು ಬಪ್ಪ. ಈಗ ತಂಬುಳಿ ಮಾಡೋಕೆ ಎಂತೆಲ್ಲ ಬೇಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಿ. ಇಲಿ ಕಿವಿ ಸೊಪ್ಪನ್ನು ಲೈಕ್ ಮಾಡಿ ತೊಳೆದು ಬೆಚ್ಕೊಂಡಿದ್ದಿ. ಹಾಗೇನೆ ಸ್ವಲ್ಪ ಕಾಯಿ, 1 ಕಪ್ ತೆಂಗಿನಕಾಯಿ ತುರಿ ತಗೊಂಡಿದ್ದೆ. ಕೊಬ್ಬರಿಕಾಯಿ ಎಲ್ಲ ಹಾಕೋಕೆ ಹೋಗಬೇಡಿ, ಹಸಿ ಕಾಯಿನೇ ಹಾಕಿ. ಹಾಗೆ ಒಂದು ಬೌಲ್ ಮೊಸರು ತಗೊಂಡಿದ್ದೆ ನಾನು. ಕಡಿಕೆ ಒಂದು ಸ್ವಲ್ಪ ಕಾಳು ಮೆಣಸು, ಜೀರಿಗೆ, ಒಂಚೂರು ಇಂಗು, ಮತ್ತು ನಾನಿಲ್ಲಿ ಚೂರು ಮೆಣಸು, ಜೀರಿಗೆ ಮೆಣಸು ಅಂತಾರಲ್ಲ ಅದನ್ನು ತಗೊಂಡಿದ್ದೆ ಖಾರಕ್ಕೆ. ನೀವು ಜೀರಿಗೆ ಮೆಣಸು ಇಲ್ಲ ಅಂತ ಹೇಳಿದ್ರೆ ಹಸಿ ಮೆಣಸು ಹಾಕ್ಲಿಕ್ಕೆ, ಅಥವಾ ಕಾಳು ಮೆಣಸನ್ನ ಒಂಚೂರು ಜಾಸ್ತಿ ಹಾಕಿದ್ರು ಸಾಕು, ಒಂಚೂರು ಖಾರಕ್ಕಷ್ಟೇ. ಬಟ್ ಇಷ್ಟು ಐಟಮ್ಸ್ ಬೇಕು ನಮಗೀಗ ತಂಬುಳಿ ಮಾಡೋಕ್ಕೆ. ಕಡಿ ತಂಬುಳಿ ಆದ್ಮೇಲೆ ಒಂದು ಒಗ್ಗರಣೆ ಹಾಕಂಕಿತ್ತದು, ಮಾಮೂಲಿ ಒಗ್ಗರಣೆ ಹಾಕೊಂಡ್ರೆ ಸಹಿ. ಕಣಿ ಇಷ್ಟು ಐಟಮ್ ಈಗ ರೆಡಿ ಮಾಡ್ಕೊಂಡಿದ್ದೆ ನಾನು. ಇದನ್ನೀಗ ಎಂತ ಮಾಡೋದಂತ ಹೇಳಿ ತೋರಿಸ್ತೆ ನಿಮಗೆ. ಈಗ ಐಟಮ್ ಹುರಿಕೆ ಒಂದು ಬಣಲೆ ಇಟ್ಕೊಂಡಿದ್ದೆ ನಾನು. ಗ್ಯಾಸ್ ಆನ್ ಮಾಡಿದೆ. ಈಗ ಒಂಚೂರು ಎಣ್ಣೆ ಹಾಕುವ ಬಣಲಿಗೆ, ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಅದು ಒಂದು ಗಳಿಗೆಂಗೆ ಇದಾಗ್ತದೆ, ಬಾಡತ್ತು ಎಲೆ. ಈಗ ಎಂತ ಹಾಕಂತೇಳಿ ಹೇಳ್ರೆ, ಎಣ್ಣೆ ಚೂರು ಇದಾತಿತ್ತು. ಈ ಜೀರಿಗೆ ಮತ್ತು ಇದೆಂತ ಇಟ್ಕೊಂಡಿತ್ತು ನಾವು ಕಾಳು ಮೆಣಸು, ಅದು ಹಾಕುವ. ಹಾಗೇನೆ ಚೂರು ಮೆಣಸು ಹಾಕ್ತಿದ್ದೆ.
ಈಗ ಹಿಂಗೆ ಆಯಿಲಿ. ಈಗ ಇದಕ್ಕೆ ಸೊಪ್ಪು ಹಾಕುವ. ನೀರಂಶ ಒಂಗಳಿಗೆ ಬಾಡತ್ತೆ ಸೊಪ್ಪು. ತುಂಬ ಬಾಡಿಸಿ ಬೇಡ, ಏನು ಒಂಚೂರು ಬಾಡ್ರೆ ಸಾಕು ಸೊಪ್ಪು, ಬೇಗ ಬಾಡತ್ತದ, ಜಾಸ್ತಿ ಹೊತ್ತಿದೇನು ಬೇಡ ನಾವು. ಅದೇ ಅದು ಲೈಕ್ ಬಾಡಿತ್ತು, ಇಷ್ಟು ಸಾಕು ಬಾಡ್ರೆ. ಗ್ಯಾಸ್ ಆಫ್ ಮಾಡಿ ಇದನ್ನು ತೆಗೆದಿಟ್ಕಂಬ ಒಂದು ಪ್ಲೇಟಿಗೆ ಹಾಕಿ. ಮತ್ತು ತಣಿಕ ಮಿಕ್ಸಿ ಹಾಕೋ ಬಸ್ಟ್ ಒಂಚೂರು ತಣ್ಕಣಕ್ಕೆ, ಹಾಗಾಗಿ ಒಂದು ಸ್ವಲ್ಪ ಇದೀಗ ಗ್ಯಾಸ್ ಆಫ್ ಮಾಡಿ ತೆಗೆದಿಡ್ತೆ ನಾನು, ಒಂಚೂರು ತಣಿಲಿ. ಕಣಿ ಒಂದು ಪ್ಲೇಟಿಗೆ ಹಾಯ್ಕೊಂಡಿದ್ದೆ. ಈಗ ಹುರಿದ ಸೊಪ್ಪು ಮತ್ತು ಜೀರಿಗೆ, ಕಾಳು ಮೆಣಸು ಮತ್ತು ಚೂರು ಮೆಣಸನ್ನು. ಈಗ ಎಂತ ಮಾಡುವ ಅಂದರೆ, ಇದಕ್ಕೆ ಕಾಯಿ ಇತ್ತಲ್ಲ ಮತ್ತು ಸ್ವಲ್ಪ ಹಿಂಗೆ ಅಂತ ತಗೊಂಡಿದ್ದೆ. ಇದಿಷ್ಟು ಮೂರು ಹಾಕಿ ಈಗ ಮಿಕ್ಸಿಗೆ ಹಾಕಿ ಅರುವ. ಅದಕ್ಕೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಸತ ಹಾಯ್ಕಣಕ. ಈಗ ಇದಿಷ್ಟನ್ನು ನಾವೀಗ ಮಿಕ್ಸಿಗೆ ಹಾಕುವ. ಇದಕ್ಕೆ ಸ್ವಲ್ಪ ಉಪ್ಪು ಹಾಯ್ಕೊಂತಿದ್ದೆ, ಸ್ವಲ್ಪ ಹಾಕಂಬ. ಈಗ ಕಡಿ ಬೇಕಾದ್ರೆ ಮತ್ತೆ ಹಾಯ್ಕೊಳ್ಲಕ್ಕ ನಾವು. ಈಗ ಇಷ್ಟೇ ಹಾಕೊಂಡಿದ್ದೆ, ಮತ್ತು ಬೇಕಾದರೆ ಕಾಂಬ. ಕಡೆ ಮೊಸರು ಎಂತ ಅಂತ ಹೇಳಿದ್ರೆ ಇದು ಸ್ವಲ್ಪ ಅರ್ಧ ಅರ್ಕಂಬ ನಾವು. ಕಡಿಗೆ ನಾವು ಮೊಸರು ಹಾಕಿ ಮಿಕ್ಸ್ ಮಾಡ್ರೆ ಸಹ ಇನ್ನೊಂದು ಸಲ ಒಂದು ರೌಂಡ್ ತಿರ್ಸ್ಕೊಂಡ್ರೆ ಸಾಕತ್ತು. ಇದೆಲ್ಲ ಮಿಕ್ಸಿಗೆ ಹೈಕಂಬ. ಕಣಿ ಎಲ್ಲ ಮಿಕ್ಸಿಗೆ ಹೈಕೊಂಡಿದ್ದೆ. ಈಗ ಒಂದು ರೌಂಡ್ ತಿರ್ಸುವ. ಈಗ ಆಲ್ಮೋಸ್ಟ್ ನುಣ್ಣಗೆ ಆಯ್ತು. ಈಗ ಎಂತ ಮೊಸರು ಇಟ್ಕೊಂಡಿತ್ತಲ್ಲ, ಈ ಮೊಸರು ಹಾಕಿ ಒಂದ್ಸಲ ಕಡ್ಕಂಬ ನಾವು. ಇದು ಮನೆಗೆ ಮಾಡೋದು ಮೊಸರು. ಇದನ್ನು ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬ, ಅರ್ಕಂಬ ಒಂಚೂರು. ಸಾಕು, ಇಷ್ಟಾರು ಸಾಕು. ಈಗ ಇದನ್ನೊಂದು ಪಾತ್ರೆಗೆ ಹೈಕಂಬ. ಇಷ್ಟ ಆಯ್ತು ತಂಬುಳಿ. ಇದನ್ನು ಪಾತ್ರೆಗೆ ಹೈಕೊಂಡಿದ್ದೆ. ಅದ್ರ ತಂಬುಳಿ ಅಂದರೆ ಸ್ವಲ್ಪ ನೀರು ನೀರೇ ಇರುತ್ತೆ, ಇಷ್ಟು ದಪ್ಪ ಇರೋದಿಲ್ಲ. ಅದಕ್ಕೆ ನಾನು ಮಿಕ್ಸಿ ತೊಳೆದು ನೀರಿತ್ತಲ್ಲ ಅದನ್ನು ಒಂಚೂರು ಈಗ ಹೈಕಂತೆ. ಸ್ವಲ್ಪ ನೀರು ನೀರೇ ಇಪ್ಪು ತಂಬುಳಿ, ಅದಕ್ಕೋಸ್ಕರ ನಾನು ಮಿಕ್ಸಿ ತೊಳೆದು ನೀರು ಹೈಕಂತಿದ್ದೆ ಈಗ. ಮತ್ತು ಎಂತ ಗೊತ್ತಾ, ಈ ಇಲಿ ಕಿವಿ ಸೊಪ್ಪು ಬರೀ ನಾವು ತಂಬುಳಿ ಮಾಡೋಕೆ ಅಥವಾ ನಮ್ಗೆ ಅಡುಗೆ ಮಾಡೋಕೆ ಮಾತ್ರ ಉಪಯೋಗಿಸ್ಕೊಂಬಲ್ಲ, ಅದ್ರ ಜೊತೆ ತುಂಬ ಬೆನಿಫಿಟ್ಸ್ ಇತ್ತು ಈ ತಂಬುಳಿದು ಅಥವಾ ಈ ಇಲಿ ಕಿವಿ ಸೊಪ್ಪಿದು. ಎಂತ ಅಂತೇಳಿ ಹೇಳಿದ್ರೆ ಇದು ತುಂಬ ತಂಪಂಬ್ರ. ಈಗ ಬಾಡಿ ಹೀಟ್ ಆದಾಗ ಇದ್ರೆ ಅಥವಾ ಏನೋ ಸ್ವಲ್ಪ ಹೀಟ್ ಆಯ್ತು ಅಂತೇಳಿ ಅನ್ಸರ್ ನೀವೆಂತ ಮಾಡ್ಲಕ್ಕೆ ಇದ್ರ ತಂಬುಳಿ ಮಾಡಿ ಕುಡಿಲಕ್ಕೆ. ಹಾಗೆ ಮತ್ತೆಂತ ಮಾಡ್ಲಕ್ಕೆ ಅಂತೇಳಿ ಹೇಳಿದ್ರೆ ಅಜೀರ್ಣ ಆತು. ಕೆಲವರಿಗೆಲ್ಲ ಎಲ್ಲ ಫಂಕ್ಷನಿಗೆ ಜಾಸ್ತಿ ಉಂಡ್ಕ ಬಂದಿರ್ತಾರೆ, ಅಜೀರ್ಣ ಆದಂಗೆ ಆತು. ಅಂಥವ್ರು ಸಹ ಈ ತಂಬುಳಿ ಮಾಡಿ ಕುಡಿದ್ರೆ ಹೊಟ್ಟೆಯು ಸ್ವಲ್ಪ ರಿಲೀಫ್ ಆತಂಬ್ರ. ಇದ್ರ ಜೊತೆಗೆ ಟಾನ್ಸಿಲ್ ಎಲ್ಲ ಆತ್ತಲ್ಲ, ಅಷ್ಟೊತ್ತಿಗೆ ಈ ಇಲಿ ಕಿವಿ ಸೊಪ್ಪಿದ ಎಲಿನ ಅರ್ಧ ಗಂಟ್ಲ ಹತ್ರ ಹಚ್ಕೊಂಡಿರುತ್ತಲ್ಲ, ಟಾನ್ಸಿಲ್ ಕಮ್ಮಿ ಆತ್ತಂಬ್ರ.
ಮತ್ತು ತುಂಬ ಬೆನಿಫಿಟ್ಸ್ ಇತ್ತು. ಗ್ಯಾಸ್ಟ್ರಿಕ್ ಆಗಿರ್ಬೋದು ಅಥವಾ ಗಾಯ ಆದಿದ್ದರೆ, ಎಂತಾದರೂ ಗಾಯ ಅಥವಾ ಕಜ್ಜಿ ಎಲ್ಲ ಆದಿದ್ದರೆ ಈ ಸೊಪ್ಪಿದ ಎಲೆನ ಎಣ್ಣೆಗೆ ಹಾಕಿ ಹುರಿದು ಆ ಎಣ್ಣೆನಿತ್ತಲ್ಲ ಹಚ್ಕೊಂಡ್ರೆ ಗಾಯ ಎಲ್ಲ ಗುಣ ಆತ್ತಂಬ್ರ. ಹಾಗೆ ತುಂಬ ಒಳ್ಳೊಳ್ಳೆ ಬೆನಿಫಿಟ್ಸ್ ಇತ್ತು ಈ ಇಲಿ ಕಿವಿ ಸೊಪ್ಪಿಂದ. ಮನೆ ಹತ್ರನೇ ಸಿಕ್ಕತ್ತು, ನಮ್ಮ ಹಿತ್ಲಂಗೆ ಸಿಕ್ಕು ಈ ಗಿಡನ ನಾವು ಯೂಸ್ ಮಾಡ್ಕೊಳ್ಲಕ್ಕ. ತಂಬುಳಿನೂ ಹಾಗೆ ಇನ್ನೊಂಚೂರು ನೀರು ಹಾಕ್ಲಕ್ಕೆ ಬೇಕಾದರೆ ಸ್ವಲ್ಪ ದಪ್ಪನೇ ಇತ್ತು ಇದಕ್ಕೆ, ಮತ್ತೊಂಚೂರು ನೀರು ಹಾಕ್ತೆ ನಾನು. ಕಡೆ ಇದಕ್ಕೊಂದು ಒಗ್ಗರಣೆ ಸಹ ಕೊಟ್ಕೊಳ್ಲಕ್ಕ. ಒಗ್ಗರಣೆ ಬೇಕಾದ್ರೆ ನೀವು ಹಾಕ್ಲಿಕ್ಕೆ, ಒಗ್ಗರಣೆ ಇಷ್ಟ ಇಲ್ದಿದ್ರು ಒಗ್ಗರಣೆ ಹಾಕ್ಲಿಲ್ಲರೂ ನಡೀತು. ಕಡೆಗೆ ಅದೇ ತುಂಬ ಬೆನಿಫಿಟ್ಸ್ ಇತ್ತು ಇದಕ್ಕೆ. ನಿಮ್ಮ ಮನೆ ಹತ್ರ ಎಲ್ಲಾದರೂ ಈ ಇಲಿ ಕಿವಿ ಗಿಡ ಸಿಕ್ಕರೆ ಬೇರೆ ಕೂಡ ಕೀಳಕ್ಕೆ ಹೋಯ್ಬೇಡಿ. ಅದ್ರ ಬದಲಿಗೆ ಸ್ವಲ್ಪ ಅದು ಎಲೆನ ಮೇಲ್ಮೇಲಿನ ಚಿಗುರನ್ನಿತ್ತಲ್ಲ ತೆಗೆದು ನೀವು ತಂಬುಳಿ ಮಾಡ್ಲಕ್ಕೆ ಕಾಣಿ. ಇಷ್ಟೆಲ್ಲ ಬೆನಿಫಿಟ್ಸ್ ಇತ್ತು. ಒಂದು ಸಲ ನೀವು ಈ ತಂಬುಳಿನ ಟ್ರೈ ಮಾಡಿ ಕಾಣಿ. ಕಾಣಿ ತಂಬುಳಿ ಒಂದು ಒಗ್ಗರಣೆ ಹಾಕೊಂಡಿದ್ದೆ ನಾನು. ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ, ನಾ ಬೆಳ್ಳುಳ್ಳಿ ಇಷ್ಟ ನಂಗೆ, ಹಂಗೆ ಒಂಚೂರು ಬೆಳ್ಳುಳ್ಳಿ ಹಾಕೊಂಡಿದ್ದೆ, ಒಣಮೆಣಸು, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕಿದೆ. ನೀವು ಒಗ್ಗರಣೆ ಬೇಡ ಅಂದ್ರೆ ಹಾಗೆ ಕುಡೋದಾದರೆ ಒಗ್ಗರಣೆ ಹಾಕೊಂಬುದು ಬೇಡ, ಹಾಗೇನೆ ನೀವು ಒಗ್ಗರಣೆ ಇಲ್ದೇ ಹಾಗೆ ತಂಬುಳಿ ಕುಡಿಲಕ್ಕೆ. ನಾನಿದು ಊಟದ ಜೊತೆಗೆ ಅಂತೇಳಿ ಹೇಳಿ ಒಂದು ಒಗ್ಗರಣೆ ಕೊಟ್ಕೊಂಡಿದ್ದೆ. ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡಿದೆ ಈಗ ನಾನು. ಕಾಣಿ ಈ ಥರ ಇದ್ರೆ ಸಾಕು ತಂಬುಳಿ, ಜಾಸ್ತಿ ದಪ್ಪ ಮಾಡೋಕೆ ಹೋಗೋದು ಬೇಡ ತಂಬುಳಿನ. ಈಗ ನಮ್ಮದು ಇಲಿ ಕಿವಿ ಸೊಪ್ಪಿನ ತಂಬುಳಿ, ಇಲಿ ಕೆಮಿ ಸೊಪ್ಪಿನ ತಂಬುಳಿ ರೆಡಿ ಆಯಿತು. ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತಿದೆ ನಿಮಗೆ. ಬಾಯಿ ರುಚಿನೂ ಜಾಸ್ತಿ ಆತಿ ತಂಬುಳಿ ತಿಂಬುದು ಕುಡೋದ್ರಿಂದ ಅಥವಾ ತಿಂಬೋದ್ರಿಂದ, ಮತ್ತು ಹೆಲ್ತಿಗೂ ಸಹ ತುಂಬ ಒಳ್ಳೆಯದು. ಹಾಗಾಗಿ ಎಲ್ಲಾದರೂ ಇಲಿ ಕಿವಿ ಸೊಪ್ಪು ನಿಮ್ಮ ಮನೆ ಹತ್ರ ಅಥವಾ ತೋಟದಂಗೋ ಗದ್ದೆಂಗೆ ಏನಾದರೂ ಸಿಕ್ಕರೆ ಬಿಡದೆ ಅದನ್ನ ಹಿಡ್ಕೊಂಬಂದು ತಗೊಂಬಂದು ಒಂದು ತಂಬುಳಿ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೇದು ಹೆಲ್ತಿಗಿದು. ನಮ್ಮ ಇವತ್ತಿನ ಈ ತಂಬುಳಿ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆನಪಂಗೆ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಕ್ಕ.